ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯ ಎರಡು, ಭಾರತ ನಮ್ಮ ಹೆಮ್ಮೆ, ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಅಭ್ಯಾಸಗಳು. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲ ಪ್ರಶ್ನೆ, ಗಣಿತಕ್ಕೆ ಭಾರತೀಯರು ಅನನ್ಯ ಕೊಡುಗೆ. ಗಣಿತಕ್ಕೆ ಭಾರತೀಯರು ಅನನ್ಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವು ಸೊನ್ನೆ, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ. ಇದರಲ್ಲಿ ಪ್ರಮುಖವಾಗಿ ಸೊನ್ನೆ ಭಾರತೀಯರು ಗಣಿತಕ್ಕೆ ನೀಡಿರುವಂಥ ಅನನ್ಯ ಕೊಡುಗೆ. ಪ್ರಶ್ನೆ ಎರಡು, ಶಕುಂತಲ ಸಂಸ್ಕೃತ ಕೃತಿಯನ್ನು ಇಂಗ್ಲೀಷಿಗೆ ಅನುವಾದಿಸಿದವರು. ಶಾಕುಂತಲ ಅನ್ನುವ ಕೃತಿಯ ಸಂಸ್ಕೃತ ಕೃತಿಯನ್ನು ಇಂಗ್ಲೀಷಿಗೆ ಅನುವಾದಿಸಿದವರು ಯಾರಂತಂದ್ರೆ ವಿಲಿಯಂ ಜೋನ್ಸ್. ಕಾಂಬೋಡಿಯಾದ ಡ್ಯಾಶ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಅಂಕೋರ್ what. ಕಾಂಬೋಡಿಯಾದ ಅಂಕೋರ್ ವಾಟನಲ್ಲಿ ಭವ್ಯವಾದ ಹಿಂದೂ ದೇವಾಲಯವಿದೆ. ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ಪುರಾಣಗಳ ಪ್ರಕಾರ ವೃಷಭನಾಥನ ಹಿರಿಯ ಮಗನಾಗಿರುವಂಥ ಭರತ ಅನ್ನೋ ಒಬ್ಬ ರಾಜ ಇದ್ದ. ಭರತನು ಆಳಿದ ನಾಡು ಭರತಖಂಡ, ಭರತವರ್ಷ, ಅದೇ ಇವತ್ತು ಭಾರತ ದೇಶ. ಪ್ರಶ್ನೆ ಎರಡು, ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು? ಗಣಿತ ಕ್ಷೇತ್ರಕ್ಕೆ ಭಾರತೀಯರು ಭಾಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲ ಗಣಿತಕ್ಕೆ ಪ್ರಾಚೀನ ಭಾರತೀಯರ ನೀಡಿರುವಂಥ ಪ್ರಮುಖ ಕೊಡುಗೆಗಳಾಗ್ಯವು. ಶೂನ್ಯ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲಿಗೆ ಬಾರಿಗೆ ಬಳಸಿರುವಂಥ ಕೀರ್ತಿ ಯಾರಿಗೆ ಸಲ್ತಿತ್ತಂದ್ರೆ ಅದು ಭಾರತೀಯರಿಗೆ. ಇದರಿಂದ ಅನೇಕ ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ಸಹಾಯ ಆಯಿತು. ಸೊನ್ನೆಯನ್ನು ಕಂಡುಹಿಡಿದಿದ್ದರಿಂದ ಭಾಳಷ್ಟು ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ಸಹಾಯ ಆಯಿತು. ಅದೇ ರೀತಿ ಪೈಥಾಗೋರಸ್ ಪ್ರಮೇಯವನ್ನು ಆತನಿಗಿಂತ ಮೊದಲೇ ಎರಡು ಎರಡು ನೂರು ವರ್ಷ ಅಂದರೆ ಎರಡು ಶತಮಾನ ಮೊದಲೇ ಗುರುತಿಸಿದವ ಭಾರತೀಯ ವಿಜ್ಞಾನಿ ಯಾರಂತಂದ್ರೆ ಬೋಧಾಯನ ಅನ್ನೋನು. ಪೈಥಾಗೋರಸ್ ಪ್ರಮೇಯವನ್ನು ಅವನಿಗಿಂತಲೂ ಎರಡು ಶತಮಾನ ಮೊದಲೇ ಗುರುತಿಸಿದ್ದವರು ಬೋಧಾಯನ. ಹಾಗಾಗಿ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಇದೆ. ಆರ್ಯಭಟನ ಗಣಿತದ ಮಹತ್ವ ಸಾಧನೆ ಯಾವುದು? ಆರ್ಯಭಟನ ಗಣಿತದ ಮಹತ್ವದ ಸಾಧನೆ, ಆರ್ಯಭಟ ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಪರಿಭ್ರ ಪರಿಭ್ರಮಿಸುತ್ತದೆ. ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದವರು ಯಾರಂದ್ರೆ ನಿಕೋಲಸ್ ಕೋಪರ್ನಿಕಸ್ ಅನ್ನುವ ಈ ವಾದವನ್ನು ಎತ್ತಿ ಹಿಡಿತಾನೆ. ಅಂದರೆ ಯಾವುದು? ಭೂಮಿ ಗುಂಡಾಗೈತಿ, ಅದು ಸೂರ್ಯನ ಸುತ್ತ ಪರಿಭ್ರಮಿಸುತ್ತದೆ.
ಇವನಿಗಿಂತ ಹತ್ತು ಶತಮಾನ ಅಂದ್ರೆ ಒಂದು ಸಾವಿರ ವರ್ಷಕ್ಕಿಂತ ಮೊದಲೇ ಹೇಳಿದವರು ಯಾರಂದ್ರೆ ಅದು ಆರ್ಯಭಟ. ಹಾಗಾಗಿ ಆರ್ಯಭಟರ ಗಣಿತದ ಮಹತ್ವ ಸಾಧನೆ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಪರಿಭ್ರಮಿಸ್ತತೆ ಅಂತ ಹೇಳ್ತಾರೆ. ಜಗತ್ಪ್ರಸಿದ್ಧ ಬೌದ್ಧ ದೇವಾಲಯ ಎಲ್ಲಿದೆ? ಬೋರ್ ಬೌದ್ಧರನಲ್ಲಿ ಜಗತ್ ಪ್ರಸಿದ್ಧವಾಗಿರುವಂಥ ಬೌದ್ಧ ದೇವಾಲಯ ಇದೆ, ಅದು ಜಾವಾದಲ್ಲಿ ಕಂಡುಬರ್ತೈತಿ, ಇವತ್ತಿನ ಇಂಡೋನೇಷ್ಯಾದ ಜಾವಾ. ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನ ಹೆಸರಿಸಿ. Sri Lanka, Cambodia, Java, China, Japan, Mongolia, Tibet ಇವೇನಂದ್ರೆ ಭಾರತೀಯ ಸಂಸ್ಕೃತಿಯ ಹಬ್ಬಿರುವಂಥ ದೇಶಗಳಾಗ್ಯವು. ಪ್ರಶ್ನೆ ಆರು, ಯಾವುದಾದರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ. ಭಾರತೀಯ ಮೌಲ್ಯಗಳು ಅಂದ್ರೆ ಭಾರತೀಯ ಮೌಲ್ಯಗಳು ಯಾವಂತಂದ್ರೆ ಒಂದು ಆಚಾರ್ಯ ದೇವಿಗಳು ದೇವೋಭವ. ಆಚಾರ್ಯ ದೇವಿ ಆಚಾರ್ಯ ದೇವೋಭವ ಅಂತಂದ್ರೆ ಗುರುಗಳೇ ದೇವರು, ಅದನ್ನು ಆಚಾರ್ಯ ದೇವೋಭವ, ಅತಿಥಿ ದೇವೋಭವ, ಪಿತೃದೇವೋಭವ, ಮಾತೃದೇವೋಭವ ಇವೆಲ್ಲ ಭಾರತೀಯರ ಕೊಡುಗೆಗಳು. ಅದೇ ರೀತಿ ಅಹಿಂಸೆ ಪರಮೋಧರ್ಮ ಅನ್ನೋದು ಸಾರಿರುವಂಥ ದೇಶ ಯಾವುದಿದ್ದರೆ ಅದು ಭಾರತ ದೇಶ. ಎಲ್ಲ ಜನರು ಸುಖಿಗಳಾಗಲಿ ಅಂದರೆ ಸರ್ವೇ ಜನ ಸುಖಿನೋ ಭವಂತು, ಇದು ಕೂಡ ಭಾರತೀಯ ಮೌಲ್ಯ. ಸರ್ವಧರ್ಮ ಸಮಭಾವ, ಎಲ್ಲ ಧರ್ಮಗಳು ಕೂಡ ಸಮಭಾವದಿಂದ ಅದಾವ ಅನ್ನೋದು ಭಾರತೀಯರು ನಂಬಿರುವಂಥ ಪ್ರಮುಖವಾಗಿ ನಂಬಿರುವಂಥ ಮೌಲ್ಯಗಳಾಗ್ಯವು. ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಸರ್ವಧರ್ಮ ಸಮಭಾವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ಸರ್ವಧರ್ಮ ಸಮಭಾವ ಅಂದರೆ ಎಲ್ಲ ಧರ್ಮಗಳು ಒಂದೇ, ಎಲ್ಲ ಧರ್ಮಗಳು ಒಂದೇ ಭಾವನೆಯನ್ನು ಹೊಂದಿದ್ದಾವೆ. ಅಂದರೆ ಏನು, ಬಾ ಅದರಲ್ಲಿ ಭಾರತೀಯರು ನಂಬಿರುವಂಥ ಪ್ರಮುಖ ಮೌಲ್ಯ ಸರ್ವಧರ್ಮ ಸಮಾನತೆಯನ್ನು ನಂಬಿಕೆ ಉಳ್ಳವರು. ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣುವಂಥದ್ದು ಸರ್ವಧರ್ಮ ಸಮಭಾವ. ಅಂದರೆ ಏನು, ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೇ. ಆ ಬೆಳಕಿಗಿರುವಂಥ ಶಕ್ತಿ ಏನಂದರೆ ಅದು ಕತ್ತಲೆಯನ್ನು ಹೊಡೆದಿರಿಸುವಂಥ ಒಂದು ಶಕ್ತಿಯನ್ನು ಹೊಂದೈತಿ. ಅದು ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ಅದರ ನಾಮಗಳು ಹಲವು ಅನ್ನೋದು ವೇದವಾಕ್ಯ. Like, share and subscribe. Thank you for watching this video.